ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಈ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಇಂದು ದೇವರು ನಮಗೆ ಕೊಡುವಂಥ ಆ ನಿರೀಕ್ಷೆಯ ವಾಕ್ಯವನ್ನು ನೋಡುವುದಕ್ಕಾಗಿ ವಿಮೋಚನ ಕಾಂಡದ ಪುಸ್ತಕ ಅದರ 33ನೇ ಅಧ್ಯಾಯ ಅದರ 14ನೇ ವಾಕ್ಯ, the book of Exodus chapter 33 verse 14. ನಿಮ್ಮಲ್ಲಿ ಅನೇಕರಿಗೆ ಈ ವಾಕ್ಯವು ಕಂಠಪಾಠವಾಗಿ ಗೊತ್ತಿರಬಹುದು. ನಿಮಗಾಗಿ ನಾನು ಈ ವಾಕ್ಯವನ್ನು ಓದಲು ಬಯಸುತ್ತೇನೆ. ಅದಕ್ಕೆ ಯೆಹೋವನು, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಅಂದನು. ಆಮೇನ್. ಇವತ್ತು ಕರ್ತನು ಕೊಡುವಂಥ ನಿರೀಕ್ಷೆಯ ವಾಗ್ದಾನ ಏನು ಗೊತ್ತಾ? ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ. ಆಮೇನ್. ಆಂಗ್ಲ ಭಾಷೆಯಲ್ಲಿ ನೋಡಬೇಕಾದ್ರೆ, my presence will go with you, my presence will go before you and I will give you rest. ಮೋಶೆಗೆ ಲಕ್ಷಾಂತರ ಜನರನ್ನು ಐಗುಪ್ತ ದೇಶದಿಂದ ಮಾರ್ಗ ನಡೆಸಿಕೊಂಡು ಬರುತ್ತಿದ್ದಾಗ ದೇವರು ಕೊಡುವಂಥ ಅದ್ಭುತವಾದಂಥ ವಾಗ್ದಾನ. ದೇವರು ಮುಂದೆ ಸಾಕ್ತಾನಂತೆ, ದೇವರ ಪ್ರಸನ್ನತೆ ಮೋಶೆಯ ಸಂಗಡ ಇರುತ್ತದೆಯಂತೆ. ಅದಕ್ಕೆ ಆಶೀರ್ವಾದ ಏನು ಗೊತ್ತಾ? ವಿಶ್ರಾಂತಿ. ಇವತ್ತು ನೋಡ್ರಿ, ಅನೇಕರ ಮನಸ್ಸುಗಳು ಗಲಿಬಿಲಿಗಳಿಂದ, ಕಳವಳಗಳಿಂದ, ಭಯ, ಅದು ಮಾತ್ರವಲ್ಲ ದಿಗಿಲು, ಹೆದರಿಕೆ, ಆಕಾಂಕ್ಷೆ, ಅನೇಕ ವಿಧವಾದಂಥ ಆತಂಕಗಳು, ಗಾಬರಿ ಇದರಲ್ಲೇ ತುಂಬಲ್ಪಟ್ಟಿದೆ. ಮೈಂಡಿಗೆ ರೆಸ್ಟ್ ಇಲ್ಲ, ವಿಶ್ರಾಂತಿ ಇಲ್ಲ ಅಲ್ವಾ? ಆ ಮೈಂಡು ಅಲೆದಾಡ್ತಾನೇ ಇದೆ, ಅಲ್ಲಿಗೂ ಇಲ್ಲಿಗೂ ಗಾಳಿ ಬೀಸುವ ಹಾಗೆ ಅಲೆದಾಡ್ತಾನೇ ಇದೆ. ಇವತ್ತು ಅನೇಕರನ್ನು ನಿಮ್ಗೇನು ಬೇಕು ಅಂತ ಕೇಳುವುದಾದರೆ, ನನಗೆ ಸ್ವಲ್ಪ ಸಮಾಧಾನ ಸಿಕ್ಕಿದ್ರೆ ಸಾಕು, ಹಣ ಬೇಕಾಗಿಲ್ಲ, ನನಗೆ ಲೋಕದ ಅಂತಸ್ತುಗಳು, ಸಂಪತ್ತು, ಆಸ್ತಿಗಳು ಬೇಕಾಗಿಲ್ಲ, ನನ್ನ ಮನಸ್ಸಿಗೆ ವಿಶ್ರಾಂತಿ ಇದ್ದರೆ ಸಾಕು ಎಂಬುದಾಗಿ. ಆದರೆ ನಮಗೆ ವಿಶ್ರಾಂತಿಯನ್ನು ಕೊಡುವಂಥದ್ದು ಏನು ಗೊತ್ತಾ? ದೇವರ ಪ್ರಸನ್ನತೆ. The presence of God will give us rest. ಅದಕ್ಕೆ ಮತ್ತಾಯ 11:28 ಕರ್ತನಾದಂಥ ಯೇಸು ಕ್ರಿಸ್ತನು ಹೇಳುವಂಥ ವಾಕ್ಯ, ಎಲೈ ಕಷ್ಟಪಟ್ಟು ಹೊರೆ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನನ್ನ ಪ್ರಸನ್ನತೆಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ. ಇವತ್ತು ಸಹೋದರ ಸಹೋದರಿಯೇ, ಮನಸ್ಸಲ್ಲಿ ವಿಶ್ರಾಂತಿ ಇಲ್ಲದೆ, ಸಮಾಧಾನ ಇಲ್ಲದೆ, ಶಾಂತಿ ಇಲ್ಲದೆ, ನೆಮ್ಮದಿ ಇಲ್ಲದೆ ಅಲೆದಾಡ್ತಾ ಇದ್ದೀರಾ? ಕರ್ತನು ಹೇಳ್ತಿದ್ದಾನೆ, ದೇವರ ಪ್ರಸನ್ನತೆ ಇರುವುದಾದರೆ ಅಲ್ಲಿ ವಿಶ್ರಾಂತಿ ಇರ್ತದೆ.
ದೇವರ ಪ್ರಸನ್ನತೆಗೆ ಓಡಿ ಬನ್ನಿರಿ. ಕರ್ತನು ನಿಮಗೂ ನನಗೂ ಆ ವಿಶ್ರಾಂತಿಯನ್ನು ಕೊಡ್ತಾನೆ. ಲೋಕವು ಕೊಡುವಂಥ ರೀತಿಯಲ್ಲ, ಒಂದು ಸಿನಿಮಾ ನೋಡಿದ್ರೆ ಬರುವಂಥ ಒಂದು ಸಂತೋಷ ಅನ್ನೋ ವಿಶ್ರಾಂತಿ ಅಲ್ಲ. ಕುಡಿದು ಬಿಟ್ಟು 2 ಹೊತ್ತು, 3 ಹೊತ್ತು, 4 ಹೊತ್ತು ನಿದ್ದೆ ಮಾಡಿದ್ರೆ ಸಿಗುವಂಥ ವಿಶ್ರಾಂತಿ ಅಲ್ಲ. ಗೆಳೆಯರ ಸಂಗಡ ಮಾತಾಡುವಾಗ ಸಿಗುವಂಥ ವಿಶ್ರಾಂತಿ ಅಲ್ಲ. ದೇವರು ಕೊಡುವಂಥ ವಿಶ್ರಾಂತಿ ಅದು ಪ್ರಕೃತಿಗೆ ಮಿಗಿಲಾದದ್ದು. ನಿನ್ನಿಂದ ಅರ್ಥ ಮಾಡಿಕೊಳ್ಳಕ್ಕಾಗದೇ ಇರುವುದು. ನಿನಗೆ ಅದು ಸಂತೋಷವನ್ನು, ಉಲ್ಲಾಸವನ್ನು, ಆನಂದವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಸಮಾಧಾನವನ್ನು ಕೊಡುವಂಥ ವಿಶ್ರಾಂತಿ. ಅದಕ್ಕೆ ಮೂಲ ಕಾರಣ ಮನುಷ್ಯನ ಪ್ರಸನ್ನತೆ ಅಲ್ಲ, ದೇವರ ಪ್ರಸನ್ನತೆ. ಅದಕ್ಕೆ ಮೋಶೆಗೆ ದೇವರು ಹೇಳ್ತಿದ್ದಾನೆ, ನಾನು ನಿನ್ನ ಸಂಗಡ ಬಂದು, ಅಂದರೆ ದೇವರು ಇರುವಾಗ, ದೇವರು ಬರುವಾಗ ಅಲ್ಲಿ ವಿಶ್ರಾಂತಿ ಇರುತ್ತದೆ. ಆಮೇನ್. ವಿಶ್ರಾಂತಿಯನ್ನು ಅಲ್ಲಿ ಹುಡುಕೋದು ಬೇಡ, ದೇವರ ಪ್ರಸನ್ನತೆಯನ್ನು ಹುಡುಕುವುದಾದರೆ ವಿಶ್ರಾಂತಿ ತಾನಾಗಿ ನಿನಗೆ ಸಿಗುತ್ತದೆ ಸಹೋದರ ಸಹೋದರಿಯೇ. ಆದ್ದರಿಂದ ಭಯಪಡಬೇಡ್ರಿ, ವಿಶ್ರಾಂತಿಗಾಗಿ ಅಲೆದಾಡಬೇಡ್ರಿ. ದೇವರ ಪ್ರಸನ್ನತೆ ಹುಡುಕುವುದಾದರೆ, ದೇವರ ಪ್ರಸನ್ನತೆ ಸಿಗುವುದಾದರೆ ಅಲ್ಲೇ ಸಿಗುತ್ತದೆ ದೇವರು ನೀಡುವಂಥ ವಿಶ್ರಾಂತಿ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರು ನಿನ್ನ ಮುಟ್ಟಿ ಆಶೀರ್ವದಿಸು ಸ್ವಾಮಿ. ನಿನ್ನ ಪ್ರಸನ್ನತೆ ವಿಶ್ರಾಂತಿಯನ್ನು ಕೊಡುತ್ತದೆ ಎಂಬುದಾಗಿ ನೀನಿವತ್ತು ಮಾತಾಡಿದ್ದೀಯಾ. ಈ ಮಾತಿನ ಪ್ರಕಾರವೇ ಇವತ್ತು ಈ ನಿನ್ನ ವಿಶ್ರಾಂತಿಯನ್ನು ಇವರು ಕಾಣಲಿ, ಹೊಂದಿಕೊಳ್ಳಲಿ. ಆಶೀರ್ವದಿಸು, ಬಲಪಡಿಸು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. God bless you. ದೇವರ ಪ್ರಸನ್ನತೆಯನ್ನು ಹುಡುಕ್ರಿ. ಪ್ರಸನ್ನತೆ ಸಿಗುವಾಗ ವಿಶ್ರಾಂತಿಯನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ದೇವರ ಪ್ರಸನ್ನತೆಯಲ್ಲಿಯೇ ನೀನು ಹುಡುಕುವಂಥ ವಿಶ್ರಾಂತಿ ಇದೆ. God bless you. Have a blessed day. Amen.